ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಜೀವನದಲ್ಲಿ ಒಳ್ಳೆಯ ಜನ ಬರ್ಬೋದು, ಕೆಟ್ಟವರು ಬರ್ಬೋದು. ಆ ಜನಗಳು ಬಂದಾಗ ಯಾವ ರೀತಿಯಲ್ಲಿ ಜೀವನ ಮಾಡಬೇಕೆಂಬತಕ್ಕಂಥದ್ದು ಮನುಷ್ಯನ ಬುದ್ಧಿಮತ್ತೆಗೆ ಬಿಟ್ಟಿರ್ತಕ್ಕಂಥ ವಿಷಯ. ಅವನ ಬುದ್ಧಿಮತ್ತೆ ಕೃತಕ ಅಲ್ಲ. ತನ್ನ ವ್ಯವಸ್ಥೆಯಿಂದ ತಾನು ಯೋಚನೆ ಮಾಡಿ ಇದು ಒಳ್ಳೆಯದ ಕೆಟ್ಟದ, ಅಲ್ಲಿ ಏನಿದೆ ಏನಿಲ್ಲ, ಹೋಗ್ಬೋದಾ ಹೋಗಬಾರ್ದ, ಇದೆಲ್ಲವನ್ನು ಅವಲೋಕನ ಮಾಡಿ ಆ ಒಂದು ವಿಷಯ ಸ್ಥಿತಿಗೆ ಆತ ಹೋಗಬೇಕು. ಇದು ಅವನ ಬುದ್ಧಿಮತ್ತೆ. ಆದರೆ ಕೆಲವೊಮ್ಮೆ ದುಷ್ಟ ಜನ ಅನ್ನೋದು ಏನಿದೆ, ತೀವ್ರತರವಾಗಿ ಒಂದು ಪರಿಸರವನ್ನೇ ನಾಶ ಮಾಡಿಬಿಡುತ್ತೆ, ಆ ಮನೆಯ ಸ್ಥಿತಿಗತಿಗಳನ್ನು ಹಾಳು ಮಾಡಿಬಿಡುತ್ತೆ. ವ್ಯಕ್ತಿ ಬಹಳ ಸಭ್ಯಸ್ಥ, ತಂದೆ ತಾಯಿ ಗುರು ಹಿರಿಯರಂದರೆ ಬಹಳ ಭಕ್ತಿ, ಒಳ್ಳೆ ಓದ್ತಾ ಇದ್ದ, ಬರಿತಾ ಇದ್ದ, ಎಲ್ಲದರಲ್ಲೂ ಮುಂದಿದ್ದ, ಬಹಳ ಚೆನ್ನಾಗಿದ್ದ, ಬಹಳ ಸೌಂದರ್ಯವಾಗಿದ್ದ ಹುಡುಗ ಅಥವಾ ಹುಡುಗಿ ಏನೇ ಇರಲಿ, ಇದ್ದಕ್ಕಿದ್ದಾಗೆ ಈ ಕೆಟ್ಟವರ ಸಹವಾಸ ಮಾಡೋದು, ಅವ್ರ ದುರ್ಬುದ್ಧಿ ಕಲಿಯೋದು, ಚಟಗಳನ್ನೋದನ್ನ ಕಲಿಯುವಂಥದ್ದು, ದುಶ್ಚಟಗಳನ್ನೋದು ಹೆಚ್ಚು ಮಾಡ್ಕೊಳ್ಳೋದು, ಮನೆಯಲ್ಲಿ ಕೋಪ ಆವೇಶ ವರ್ತನೆ ತೋರಿಸೋದು, ಹಾಗೆ ಮನೆಯವರ ಮೇಲೆ ವಿನಾಕಾರಣ ದಬ್ಬಾಳಿಕೆ ಮಾಡೋದು, ಯಾರಿಗೂ ಕೇರ್ ಮಾಡದೇ ಇರೋದು, ಯಾರಿಗೂ ಬೆಲೆ ಕೊಡದೇ ಇರೋದು, ಯಾರಿಗೂ ಗೌರವಿಸದೇ ಇರತಕ್ಕಂಥ ಸ್ಥಿತಿ. ಅದು ಅದೇ ಹುಡುಗಿಯರಲ್ಲ ಅಂತಂದರೆ ಪ್ರೀತಿ ಪ್ರೇಮ ಇಂಥದ್ದೆಲ್ಲ ಪಲಾಯನ ಮಾಡಿ ಎಲ್ಲ ಒಂದು ಕಡೆ ಹೋಗೋದು, ಅದು ದುಷ್ಟವಾದಂಥ ವಿಚಾರಗಳಲ್ಲಿ ಸಿಕ್ಕಿ ಹಾಕ್ಕೊಳ್ಳುವಂಥ ಒಂದು ವ್ಯವಸ್ಥೆ. ಇವೆಲ್ಲವೂ ಕೂಡ ಹೇಗೆ ಸಾಧ್ಯ? ಗ್ರಹಗತಿಗಳ ಸ್ಥಾನ ಬಲಾಬಲದಿಂದನೋ ಅಥವಾ ನಿಮ್ಮ ಕರ್ಮಕ್ರಿಯಾ ದೋಷಾದಿಗಳಿಂದನೋ ಇವೆಲ್ಲ ಆಗ್ಬೋದು. ಬೇರೆ ಬೇರೆ ಒಂದು ವಿಷಯಗಳಿಂದ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳು ಜೀವನದಲ್ಲಿ ಎದುರಾಗ್ತಾ ಇರುತ್ತೆ. ಆದರೆ ಈ ದುಷ್ಟ ಜನರಿಂದ ತೊಂದರೆ ಅನ್ನೋದು ಏನು, ಉಪಟಳ ಅನ್ನೋದು ನಿಗ್ರಹ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅವರು ಒಮ್ಮೆ ದಾರಿ ತೋರಿಸ್ತಾರೆ, ಮತ್ತೊಮ್ಮೆ ಏನಾಗುತ್ತೆ, ಆ ದಾರಿಯಲ್ಲಿ ನಿಮ್ಮ ಮಕ್ಕಳು, ನಿಮ್ಮವರು, ನಿಮಗೆ ಬೇಕಾದವರು, ನಿಮಗೆ ಹಿತವಾದವರು ಅವರೇ ನಡ್ಕೊಂಡು ಹೋಗ್ತಾರೆ, ಅಥವಾ ನೀವೇ ಆಗಿರ್ಬೋದು. ಆ ಒಂದು ದಾರಿಯಿಂದ ಅಥವಾ ಆ ಒಂದು ವಿಷಯದಿಂದ ಹೊರಗಡೆ ಬರಲಿಕ್ಕೂ ಸಹ ಪ್ರಯತ್ನ ಮಾಡಲಿಕ್ಕಾಗಲ್ಲ. ಅತ್ಯಧಿಕವಾಗಿ ಕೆಟ್ಟವರನ್ನು ಒಳ್ಳೆಯವರಾಗಿ ನಂಬುವಂಥ ಒಂದು ವಸ್ತುಸ್ಥಿತಿ, ಅಥವಾ ದುಶ್ಚಟಗಳನ್ನೇ ಜೀವನ ಮಾಡ್ಕೊಳ್ಳುವಂಥದ್ದು, ದುಷ್ಟ ಜನಗಳ ಸಹವಾಸದಿಂದ ಬದುಕನ್ನು ಬಹಳಷ್ಟು ಕೆಡುಕನ್ನಾಗಿ ಮಾಡ್ಕೊಳ್ಳುವಂಥದ್ದು. ಇದೇ ನೋಡಿ, ನನಗೆ ಗೊತ್ತಿರ್ತಕ್ಕಂಥ ಒಂದು ಜನ, ಭಾಳ ಸಭ್ಯಸ್ಥ ಹುಡುಗ, SLCಯಲ್ಲಿ ಆತ 80, 85 ತೆಗೆದಿದ್ದ, ಡಿಸ್ಟಿಂಕ್ಷನ್ 85 ಅನ್ಸುತ್ತೆ ಹುಡುಗ. PUCಯಲ್ಲಿ ಅವನು ಯಾವುದದು ಇದು ಕಾಮರ್ಸ್ ತೆಗೆದುಕೊಂಡು ಅಲ್ಲೂ ಕೂಡ ಒಂದು 75, 80 ತೆಗೆದಿದ್ದ, ಅಲ್ಲೂ ಕೂಡ ಮಾರ್ಕ್ಸ್. ಬಹಳ ಒಳ್ಳೆ ಹುಡುಗ. ಇದ್ದಕ್ಕಿದ್ದಂಗೆ ಪುಂಡು ಪೋಖರಿಗಳ ಸಹವಾಸ ಮಾಡಿ ಇವತ್ತು ದೊಡ್ಡದಾದಂಥ ಒಂದು ಇದರಲ್ಲಿ ಸಿಕ್ಕಾಕೊಳ್ಳೋದು, ಸಮಸ್ಯೆ ಮಾಡ್ಕೊಳ್ಳೋದು, ಮನೆಯಲ್ಲಿ ಎದುರು ಮಾತಾಡೋದು.
ಸ್ವೇಚ್ಛಾಚಾರವಾಗಿ ವರ್ತನೆ ಮಾಡೋದು, ದುಶ್ಚಟ ಮಾಡೋದು, ತಂದೆ ತಾಯಿಯನ್ನು ಗೌರವ ಇಲ್ಲ, ಕಿಮ್ಮತ್ತಿಲ್ಲ, ಏನಕ್ಕೂ ಪ್ರಯೋಜನ ಇಲ್ಲ. ಅವನ ಮುಖಲಕ್ಷಣ ವ್ಯವಸ್ಥೆ ನೋಡಿದ್ರೆ ಬಹಳ ಗಟ್ಟಿಮುಟ್ಟಾಗಿ ಚೆನ್ನಾಗಿ ಗುಂಡು ಗುಂಡಾಗಿರೋ ಹುಡುಗ ಒಂದು ರೀತಿಯಲ್ಲಿ ಒಣಕಲಾಗಿದ್ದಾನೆ. ಅಂಥದ್ದೇನು ಚಟ ಮಾಡ್ತಾ ಇರ್ಬೋದು ಯೋಚನೆ ಮಾಡಿ. ಇಂಥ ಒಂದು ಪರಿಸ್ಥಿತಿಯಲ್ಲಿದ್ದಾರೆ. ಇಂತಹ ಒಂದು ಅದೇ ಗೊತ್ತಿರ್ತಕ್ಕಂಥದ್ದಿಷ್ಟೇ, ರಿಯಾಬ್ ಸೆಂಟ್ರಿಗೆ ಹಾಕಿದ್ದಾರೆ ಕೆಲವೊಬ್ಬರಿಗೆ, ಇಂಥದ್ದೆಲ್ಲ ಬಿಡಬೇಕಂಥೇಳಿ. ಇವೆಲ್ಲ ಮಕ್ಕಳು ನೋಡಿ ಬಹಳ ಸೌಮ್ಯ ಸೂಕ್ಷ್ಮವಾಗಿರ್ತಾರೆ. ನೀವು ಎತ್ತು ಮುದ್ದಾಡಿಸಿ ಮಕ್ಕಳನ್ನ ಬೆಳೆಸಿರ್ತೀರ ಹೀಗೆ. ಅಂಥವ್ರು ಈ ರೀತಿಯಲ್ಲಿ ದಾರಿ ತಪ್ಪೋದು ಅದು ದುಷ್ಟ ಜನಗಳಿಂದ. ನಿಮ್ಮ ಯಜಮಾನರು ಬಹಳ ಒಳ್ಳೆಯವರು, ಯಾರೋ ಬರ್ತಾರೆ ಕುಡಿಯೋದು ಕಲಿಸ್ತಾರೆ, ಅವರು ಕೆಟ್ಟ ದಾರಿಗೆ ಹಿಡಿತಾರೆ. ಅದು ಸವಾಸ ದೋಷ, ದುಷ್ಟ ಜನರ ಸವಾಸ. ನಿಮ್ಮವ್ರ ಮನೆಯವ್ರು ಬಹಳ ಒಳ್ಳೆಯವರು, ಯಾವುದು ಇದು ಚೀಟಿ ಗಿಟಿ ಮಾಡಿಸಿ ಮತ್ತೊಂದು ಹಣ ಗಿಣ ಮಾಡಿಸಿ ಅವ್ರು ಹಾಳು ಮಾಡಿ ಮತ್ತೊಂದೆಲ್ಲ ತೊಗೊಂಡು ಓಡೋಗೋದು. ಈ ರೀತಿ ಹೆಣ್ಮಕ್ಳು ಒಂದು ರೀತಿಯಲ್ಲಿ ಸಿಕ್ಕಾಕೊಳ್ಳೋದು. ಕೆಲವೊಬ್ಬರು ಪ್ರೀತಿ ಪ್ರೇಮ ಅಂತ ಈ ರೀತಿಯಾದಂಥ ಎಲ್ಲ ಸಂಕುಲಗಳೇನಿದ್ದಾವೆ ಈ ದುಷ್ಟ ಜನಗಳಿಂದ ಆಗ್ತಾ ಇರ್ತಕ್ಕಂಥ ತೊಂದರೆ. ಇದೇನು ಬೇರೆದಲ್ಲ. ಶತ್ರುಬಾಧೆ ಅನ್ನೋದು ಗೊತ್ತಿಲ್ಲದೆ ಕಾಣಿಸ್ಬೋದು, ಇದು ಗೊತ್ತಿದ್ದು ಸಹ ಏನೂ ಮಾಡದೇ ಇರತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಕಾಲಹರಣ ಮಾಡುತ್ತೆ ಈ ದುಷ್ಟ ಜನ. ಇವರ ಒಂದು ಉದ್ದೇಶ ಏನಂತಂದರೆ ತಾವು ದುಷ್ಟರು, ಇನ್ನೊಬ್ಬರು ದುಷ್ಟರು, ಎಲ್ಲರೂ ದುಷ್ಟರು ಮಾಡಿ ಹಾಳಾಗಿ ಹೋಗೋದು. ಅಥವಾ ಎಷ್ಟು ಸಾಧ್ಯನೋ ಅಷ್ಟು ಒಂದು ಲಾಲಸೆ ಆಸೆಯನ್ನು ಮನುಷ್ಯನ ತುಂಬಿ ಆ ಒಂದು ದಾರಿಗೆ ನೂಕುವಂಥ ಒಂದು ವ್ಯವಸ್ಥೆ. ಈ ದುಷ್ಟ ಜನರಿಂದ ಏನು ತೊಂದರೆ ಆಗ್ತಾ ಇದೆ ಮೊದಲು ಅದನ್ನು ನಿಗ್ರಹಿಸಬೇಕು, ಅಂತಹ ಸವಾಸವನ್ನು ಕಡಿದುಕೊಳ್ಬೇಕು, ಅದನ್ನು ತೆಗೆದುಹಾಕಬೇಕು. ನಿಮ್ಮ ವಿವೇಚನೆ, ನಿಮ್ಮ ಬುದ್ಧಿ, ನಿಮ್ಮ ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿದ್ದರೆ ಖಂಡಿತವಾಗಿ ಅದರಿಂದ ನೀವೇ ಹೊರಗಡೆ ಬರಬೇಕು. ಅದು ದೊಡ್ಡ ವಿಷಯ ಅಲ್ಲ. ಆದರೆ ಬರಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಈ ಜನಗಳಿಂದ ತೊಂದರೆ, ಅಥವಾ ನೀವು ಮಾಡ್ಕೊಂಡಿರ್ತಕ್ಕಂಥ ದುಶ್ಚಟಗಳಿಂದ ತೊಂದರೆ, ಅಥವಾ ದುಷ್ಟ ವಿಚಾರಗಳಲ್ಲಿ ತಾವು ಕಾಲಹರಣ ಮಾಡ್ತಾ ಇದ್ದೀರಾ. ದುಷ್ಟರಿಂದ ಮನೆ ಎದುರುಗಡೆ ಸಮಸ್ಯೆ, ಮನೆ ಅಕ್ಕಪಕ್ಕದವರಿಂದ ಸಮಸ್ಯೆ, ವಿನಾಕಾರಣ ನಿಮ್ಮ ಆಸ್ತಿ ಪಾಸ್ತಿಯಲ್ಲಿ ಸಮಸ್ಯೆ, ಒಟ್ಟಾರೆಯಾಗಿ ಅದು ಯಾವುದೇ ರೀತಿಯಲ್ಲಿ ತೆಗೆದುಕೊಂಡು ಹೋದರೆ ದುಷ್ಟರೇ, ಕೆಟ್ಟವರೇ, ಸುಖ ಸುಮ್ಮನೆ ನಿಮ್ಮ ಮೇಲೆ ಪ್ರಹಾರ ಮಾಡ್ತಕ್ಕಂಥದ್ದು. ನಿಮ್ಮ ಜಾಗ ಅವ್ರದ್ದಲ್ಲ, ಅವ್ರದ್ದು ಅಲ್ಲ, ಅವ್ರ ಅಪ್ಪಂದು ಅಲ್ಲ, ಅವ್ರ ತಾತಂದು ಅಲ್ಲ, ಯಾರೋ ಬಂದ್ಬಿಟ್ಟು ಸುಮ್ಮನೆ ನಂದು ಅಂತ ಹೇಳಿ ಕೂತ್ಕೊಳ್ಳೋದು. ಇಂಥ ಒಂದು ರೀತಿಯಲ್ಲಿ ಜಬರ್ದಸ್ತ್ ಮಾಡ್ತಕ್ಕಂಥ ದುಷ್ಟ ಜನರು, ರೌಡಿಸಮ್ ಥರ, ಅಥವಾ ಒಂದು ರೀತಿಯಲ್ಲಿ ತಂದೆ ನಡಿಬೇಕಂತಕ್ಕಂಥ ಒಂದು ದುರ್ನೀತಿಯಾಗಿರ್ತಕ್ಕಂಥ ವಿಚಾರಗಳು ಎಲ್ಲವನ್ನ ಕಳಿಬೇಕು, ಎಲ್ಲವನ್ನ ತೆಗೆದು ಹಾಕಬೇಕು, ಎಲ್ಲ ಕೊಳೆಯನ್ನು ಕಳೆಯನ್ನು ಕಿತ್ತೆಸಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಯುಕ್ತಿ, ಧೈರ್ಯ ಅಷ್ಟೆ. ಅದನ್ನು ಮನಸ್ಸೋಗತವಾಗಿ ರೂಢಿ ಮಾಡ್ಕೊಳ್ಳಿ.
ಹೆದರೋದ್ರಿಂದ ಎಂಥದ್ದು ಆಗೋದಿಲ್ಲ. ಹೆದರಿಕೆಯನ್ನು ಹೆದರಿಸ್ಬೇಕಷ್ಟೆ. ಹಾಗಾಗಿ ನೋಡಿ, ಇಂಥ ಸಮಸ್ಯೆಗಳನ್ನು ತಾವು ಅನುಭವಿಸ್ತಾ ಇದ್ದರೆ ಈ ಪರಿಹಾರವನ್ನು ತಾವು ಮಾಡ್ಬೋದಾಗಿದೆ. ನೋಡಿ, ಈ ಮಂತ್ರ ಸ್ವರೂಪವನ್ನು ತಾವು ದಿನನಿತ್ಯ ಪಠಿಸೋದ್ರಿಂದ ಖಂಡಿತವಾಗಿ ದುಷ್ಟ ಶತ್ರು, ದುಷ್ಟ ಜನ, ದುಷ್ಟ ವಿಚಾರಗಳು ಏನೇನಿದ್ದಾವೆ ಅವೆಲ್ಲವೂ ಕೂಡ ನಿಮ್ಮಿಂದ ತೊಲಗುತ್ತೆ. ಆ ದರಿದ್ರ ಓಡುತ್ತೆ. ಆ ಒಂದು ಪೀಡೆ ನಿಮಗೆ ಕಣ್ಣು ಕಾಣೋದಿಲ್ಲ. ಹಾಗೆ ಅವರಿಂದ ಯಾವ ರೀತಿಯಾದಂಥ ಸಮಸ್ಯೆನೂ ಆಗೋದಿಲ್ಲ. ಅವರ ಮೇಲೆ ಗೆದ್ದು ಗೆಲುವನ್ನು ತೋರಿಸಿ ಬಿಗುಮಾನದಿಂದ ಹೋರಾಟ ಓಡಾಟ ಮಾಡ್ತಕ್ಕಂಥ ವ್ಯವಸ್ಥೆ ನಿಮ್ಮಲ್ಲಿ ಕಾಣುತ್ತೆ. ಹಾಗಾಗಿ ಈ ತಂತ್ರ ಪರಿಹಾರವನ್ನು ತಾವು ಮಾಡ್ಬೋದು. ನೋಡಿ, ಮಂತ್ರವನ್ನು ಹೇಳಿ ಪ್ರತಿನಿತ್ಯ ಮಂತ್ರವನ್ನು ಜಪಿಸಿ ಅಷ್ಟೆ. ಮಂತ್ರ ಸ್ವರೂಪ ಹೀಗಿದೆ: ಓಂ ನಮಸ್ತಸ್ತೆ ಭಗವತೆ ಪಾರ್ಶ್ವಚಂದ್ರಾಧರೇಂದ್ರ ಪದ್ಮಾವತಿ ಸಹಿತಾಯ ಮೇಭಿಷ್ಟ ಸಿದ್ಧಿ ದುಷ್ಟಗ್ರಹ ಭಸ್ಮ ಭಕ್ಷ್ಯಂ ಸ್ವಾಹ ಸ್ವಾಮಿ ಪ್ರಸಾದೆ ಕುರು ಕುರು ಸ್ವಾಹ ಹಿಲ ಹಿಲ ಮಾತಂಗನಿ ಸ್ವಾಹ ಸ್ವಾಮಿ ಪ್ರಸಾದೆ ಕುರು ಕುರು ಸ್ವಾಹ. ಈ ಮಂತ್ರವನ್ನು ಸರಿಯಾಗಿ ಮನದಟ್ಟು ಮಾಡಿಕೊಳ್ಳಿ. ಒಂದಲ್ಲ ಒಂದು ಸಲ 10 ಬಾರಿ ಕೇಳಿ ಅದನ್ನು ಬರೆದಿಟ್ಕೊಳ್ಳಿ ತಾವು. ಮಂತ್ರ ಸ್ವರೂಪ ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ಓಂ ನಮಸ್ತಸ್ತೆ ಭಗವತೆ ಪಾರ್ಶ್ವಚಂದ್ರಾಧರೇಂದ್ರ ಪದ್ಮಾವತಿ ಸಹಿತಾಯ ಮೇಭಿಷ್ಟ ಸಿದ್ಧಿ ದುಷ್ಟಗ್ರಹ ಭಸ್ಮ ಭಕ್ಷ್ಯಂ ಸ್ವಾಹ ಸ್ವಾಮಿ ಪ್ರಸಾದೇ ಕುರು ಕುರು ಸ್ವಾಹ ಹಿಲ ಹಿಲ ಮಾತಂಗನಿ ಸ್ವಾಹ ಸ್ವಾಮಿ ಪ್ರಸಾದೇ ಕುರು ಕುರು ಸ್ವಾಹ. ಇದು ಮಂತ್ರ ಸ್ವರೂಪ. ಬಹಳ ಬಲಿಷ್ಠವಾಗಿರ್ತಕ್ಕಂಥ, ಯೋಗಕರವಾಗಿರ್ತಕ್ಕಂಥ, ಯಾವುದೇ ರೀತಿಯಾಗಿ ನಿಮ್ಮ ಒಂದು ಜೀವನದಲ್ಲಿ ದುಷ್ಟರಿಂದ ಚ್ಯುತಿ ಬರದೇ ಇರೋ ಹಾಗೆ ನಿಮ್ಮನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ನಿಮ್ಮ ಮನೆಯ ಯೋಗಕ್ಷೇಮವನ್ನು ಒಂದು ಸರಿಗತಿಗೆ ಸರಿ ಪ್ರಮಾಣದಲ್ಲಿ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ, ಹಾಗೆ ನಿಮ್ಮ ದಾರಿದ್ರ್ಯವನ್ನು ತೊಲಗಿಸುವ ನಿಟ್ಟಿನಲ್ಲಿ ಈ ಮಂತ್ರ ಸ್ವರೂಪ ಬಹಳಷ್ಟು ಪ್ರಬಲವಾಗಿದೆ. ಭಗವತಿ ಮಾತಂಗನಿ ಸ್ವರೂಪವಾಗಿರ್ತಕ್ಕಂಥ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಖಂಡಿತ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ, ದಾರಿದ್ರ್ಯ ನೀಗುತ್ತೆ, ದುಃಖ ಕಳೆಯುತ್ತೆ, ದುಷ್ಟ ಜನ ಮಟ್ಟ ಹಾಕಿ ಹೋಗ್ತಾರೆ. ಚಿಂತೆ ಮಾಡೋದು ಬೇಡ, ಆ ಚಿಂತೆಯಿಂದ ಕೊರಗೋದು ಬೇಡ. ನಿಮ್ಮ ಜೀವನವನ್ನು ಸದುಪಯೋಗದಿಂದ ಸರಿಯಾದಂತಹ ದಾರಿಗೆ ತೆಗೆದುಕೊಂಡು ಹೋಗುವಂತಹ ಒಂದು ವ್ಯವಸ್ಥೆ ನಿರ್ವಹಣೆ ನಿಮ್ಮಿಂದ ಸಾಗಲಿ ಎಂಬುದರ ಒಂದು ಸದುದ್ದೇಶವಾಗಿ ಈ ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮನ್ನ GIRIDHAR BHAT. ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಿನಲ್ಲಿದೆ. ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸಿಕೊಂಡು ತಾವು ಭೇಟಿಯಾಗ್ಬೋದಾಗಿದೆ. ಅಥವಾ ತಾವು ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಫೋನಿನ ಮೂಲಕ ಮುಕ್ತ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.